ಗೆಳೆಯರೇ, ಮಧುಮೇಹಕ್ಕೆ ಮತ್ತೊಂದು ಮನೆಮದ್ದಿನೊಂದಿಗೆ Vydyaloka ದ ಮತ್ತೊಂದು ಸಂಚಿಕೆಗೆ ಸ್ವಾಗತ. ನಮ್ಮೊಂದಿಗೆ ಇದ್ದಾರೆ Keram health care India private limited ನ MD ಆದ ಡಾಕ್ಟರ್ ರತ್ನಾಕರ್ ಭಟ್ ಅವರು.
ನಮಸ್ತೆ.
ಸರ್, ಬೆಂಡೆಕಾಯಿ ಆಯಿತು, ಕರೇಲ ಆಯಿತು, ಇನ್ನೇನಾದ್ರೂ ಹೊಸ ಮನೆ ಮದ್ದು ಇದೆಯಾ?
ನಾನು ಲಾಸ್ಟ್ ಸಂಚಿಕೆಯಲ್ಲಿ ಹೇಳಿದ್ದೆ, ಜಗತ್ಸರ್ವಂ ಅನೌಷಧಂ ನ ಕಿಂಚನಃ. ಎಲ್ಲ ಸಾಕಷ್ಟು ಔಷಧಿಗಳಿದೆ ಮನೆ ಮಧ್ಯೆ, ನಮ್ಗೆ ಯಾವ್ದು ಈಸಿ ಆಗಿರುತ್ತೆ ಅದು ಹೇಳ್ಕೊಡ್ತೇನೆ. ಈ ಸಲ ಸೀಸನ್ ಸಿಕ್ಕೋದು ಬೆಟ್ಟ ನೆಲ್ಲಿಕಾಯಿ. ಈ ಬೆಟ್ಟದ ನೆಲ್ಲಿಕಾಯಿ ಮತ್ತು ನಮ್ಮ ಈ ಅರಿಶಿನ ಕೊಂಬನ್ನು ನಾನು ಪುಡಿ ಮಾಡಿ ಇಟ್ಟಿದ್ದೇನೆ, ಆಯ್ತಾ. ಅರಿಶಿನ ಬೆಟ್ಟದ ನೆಲ್ಲಿಕಾಯಿಯಿಂದ ನಾವು ಹೇಗೆ ಡಯಾಬಿಟಿಸ್ಗೆ ಒಳ್ಳೆ ಔಷಧಿ ಮಾಡ್ಬೋದು ಅಂತ ಹೇಳ್ಕೊಡ್ತೇನೆ ನೋಡಿ. ಈ ಬೆಟ್ಟದ ನೆಲ್ಲಿಕಾಯಿ ಏನಿದೆಲ್ಲ, ಫಸ್ಟ್ ಯಾವುದೇ ಇರಲಿ ಕ್ಲೀನಾಗಿ ತೊಳ್ಕೊಳ್ಳಿ, ಆಯ್ತಾ. ತೊಳೆದಾದ್ಮೇಲೆ ಒರೆಸ್ಕೊಳ್ಳಿ. ಒರೆಸಿದ ಮೇಲೆ ಇದನ್ನು ಪೀಸ್ ಮಾಡಿ ಬೀಜ ತೆಗೆದು ಪಕ್ಕಕ್ಕೆ ಇಡಿ. ಈ ತರ ಬೆಟ್ಟದ ನೆಲ್ಲಿಕಾಯಿ ದಪ್ಪ ಸಿಕ್ಕಿದ್ರೆ 4 ನೆಲ್ಲಿಕಾಯನ್ನು, 4 ಸಾಕು, ಜಾಸ್ತಿ ಬೇಡ, 4 ನೆಲ್ಲಿಕಾಯನ್ನು ಮಿಕ್ಸಿಯಲ್ಲಿ ಹಾಕೋಣ. ಹಾಕಿಬಿಟ್ಟು ಅರ್ಧ ಗ್ಲಾಸ್ ಮುಕ್ಕಾಲು ಗ್ಲಾಸ್ ನೀರು ಹಾಕಿ ಒಳ್ಳೆ ಜ್ಯೂಸ್ ಮಾಡಿ 1 ನಿಮಿಷ ತಿರುಗಿಸಿದ್ರೆ ಜ್ಯೂಸ್ ಆಯ್ತು. ಜ್ಯೂಸ್ ಆದ್ಮೇಲೆ ಅದು ತೆಗಿಯೋಣ. ತೆಗೆದ ಮೇಲೆ ಒಂದು ಗ್ಲಾಸ್ಗೆ ಹಾಕ್ಬೇಕೆ, ಒಂದು ಚನಿ ಇಟ್ಕೊಂಡು ಒಂದು ಫಿಲ್ಟರ್ ಇಟ್ಕೊಂಡು ಫಿಲ್ಟರ್ ಮಾಡೋಣ. ಮಾಡ್ಬೇಕಾ? ಫಿಲ್ಟರ್ ಮಾಡ್ಬೇಕಾ? ಮಾಡಬಾರ್ದು, ಫಿಲ್ಟರ್ ಬೇಡ. ಹಾಗೇನೆ ಗ್ಲಾಸ್ ಇನ್ನೊಂದು ನೆಲ್ಲಿಕಾಯಿ ಜ್ಯೂಸ್ is ತುಂಬಾ ಚೆನ್ನಾಗಿರುತ್ತೆ ಟೇಸ್ಟ್. ಅದಕ್ಕೆ ಹಾಕಿದ್ಮೇಲೆ ಮತ್ತೆ ಒಂದು ಚೂರು, ಒಂದು ಚಿಟಿಕಿ, ಅಂದ್ರೆ ಒಂದು I say ಒಂದು ಇಷ್ಟು ಅರಿಶಿನ ಮಿಕ್ಸ್ ಮಾಡಿ ಬರೀ ಹೊಟ್ಟೆಗೆ ಅದು ರಾತ್ರಿ ಮಲಗಲಿಕ್ಕೆ ಮುಂಚೆ ಈ ಬೇಕಾದ ದಿವಸಕ್ಕೆ 2 ಸಲ ಆದ್ರೂ ಕುಡಿಬೋದು, ಹಾಯಾಗಿ ಏನು ತೊಂದರೆ ಇಲ್ಲ, ಮಾಡ್ಕೊಂಡು ಕುಡೀರಿ. ಶುಗರ್ ಒಳ್ಳೆ ಕಂಟ್ರೋಲಲ್ಲಿ ಇರುತ್ತೆ.
ಇದು ಊಟದ ಮೊದಲು ಕುಡಿಬೇಕಾ?
ಊಟದ ಮೊದಲೇ ನಾನು ಹೇಳೋದು, ಬೆಳಿಗ್ಗೆ ಹೇಳ್ತೀರಲ್ವಾ, ಬರೇ ಹೊಟ್ಟೆಲ್ ತಗೊಳ್ಳೋದು ತುಂಬಾ ಒಳ್ಳೇದು, ಉತ್ತಮ ಔಷಧಿ ತರ ತಾನೇ ಇದು. ಯಾಕಂದ್ರೆ ಒಮ್ಮೆ ನಮ್ಗೆ ನಿದ್ದೆ ಮಾಡಿ ಎದ್ದ ಮೇಲೆ ಹೊಟ್ಟೆಲಿ ಗ್ಯಾಸ್ಟ್ರಿಕ್ ಜ್ಯೂಸಸ್ ಅಂತ ಏನು ಹೇಳ್ತಾರೆ, ಬೈ ಜ್ಯೂಸ್ ಇವೆಲ್ಲ, ಅದು ಗ್ಯಾಸ್ಟ್ರಿಕ್ ಎಂಪ್ಟಿಂಗ್ ಆಗ್ಬಿಡುತ್ತೆ. ಅಂದ್ರೆ ಹೊಟ್ಟೆಲಿ ಏನೂ ಇಲ್ಲ, ಖಾಲಿ ಇರಲ್ಲ. ಅವಾಗ ಏನ್ ತಿಂದೇವೆ ಚಪ್ ಅಂತ ಅದನ್ನ ಹೀಳ್ಕೊಂಡ್ಬಿಡುತ್ತೆ. Absorption will be very fast. ಹೀಗಾಗಿ ತಗೊಂಡ್ರೆ ಇದರಲ್ಲಿರೋ ನಮ್ಮ ನೆಲ್ಲಿಕಾಯಿ ಏನ್ ನೆಲ್ಲಿಕಾಯಿ is very rich source of vitamin C. ನೆಲ್ಲಿಕಾಯಿ is very very rich source of folic acid. ಪ್ರೆಗ್ನೆನ್ಸಿಗೆ ಇಷ್ಟಕ್ಕಿಂತ ಒಳ್ಳೆ ಅಮೃತ ಇನ್ಯಾವುದಿಲ್ಲ. ಇದನ್ನು ಧರಿತ್ರಿ ಅಂತ ಕರೀತಾರೆ, ಹೌದಾ? ಅಂಡ್ ಅರಿಶಿನ ಎಲ್ರಿಗೂ ಗೊತ್ತು, it's very good, ಬಳಸ್ತೇವೆ, ಹೌದಾ?
ನಮ್ಮ ಅಡುಗೆಯಲ್ಲೂ ಇದನ್ನು ಹೆಚ್ಚಾಗಿ ಬಳಸ್ತಾರೆ.
ಅರಿಶಿನ ಏನಕ್ಕೆ ಅದಕ್ಕೆ ಜಾಸ್ತಿ ಹಾಕೋಬೇಡಿ, ಅರಿಶಿನ ಸ್ವಲ್ಪನೇ ಸಾಕು, ಚಿಟಿಕಿ ಚಿಟಿಕಿ ಹಾಕೊಳ್ಳಿ.
ಓಕೆ
ಇದು ನಮಗೆ it's very good anti bacterial, anti viral. ಅಷ್ಟೇ ಅಲ್ಲ, ಇವೆರಡರಲ್ಲಿ ಏನು ಗೊತ್ತಾ, ಇಮ್ಯುನಿಟಿ ಬೆಳೆಸೋ ಶಕ್ತಿ. ನಾನು ಏನು ಹೇಳಿದನೋ ಇದು ayurveda ದಲ್ಲಿ ಇದನ್ನು ನಿಶಾ ಅಂತಾರೆ, ಸಾರಿ, ಇದನ್ನು ನಿಶಾ ಅಂತಾರೆ, ಇದನ್ನು ಆಮ್ಲ ಅಂತಾರೆ. ನಿಶಾ ಆಮ್ಲಕ್ಕಿ ಚೂರ್ಣ ಅಂತ ಮಾರ್ಕೆಟಲ್ಲಿ ಸಿಗುತ್ತೆ.
ಓಕೆ.
ಆದ್ರೆ ನೀವೇ ಸ್ವಂತಾಗಿ ಮಾಡ್ಕೊಡಿ. ಫ್ರೆಶ್ ಆಗಿ ಮಾಡಿದ್ರು ಅದರಲ್ಲಿ ಯಾವತ್ತಿಗೂ ಸಹ ಅದರಲ್ಲಿ ಇರೋ ಬೆನಿಫಿಟ್ ನಿಮಗೆ ಒಂದ್ಸಲ ತಯಾರು ಮಾಡಿ ಒಂದು 6 ತಿಂಗಳಾದ್ಮೇಲೆ ಹಾಗೆ ಕಮ್ಮಿ ಆಗ್ತಾ ಬರುತ್ತೆ.
ಸೊ ಮದ್ದಿನ ಜೊತೆಗೆ ಇದನ್ನು ಪ್ರತಿನಿತ್ಯ ಕುಡಿಬಹುದು.
ಪ್ರತಿನಿತ್ಯ ಕುಡಿಬೋದು, ನಿಮಗೆ ಇಮ್ಯುನಿಟಿ ಬೆಳೆಯುತ್ತೆ, ವಿಟಮಿನ್ ಸಿ ಬೆಳೆಯುತ್ತೆ, ಹಾಗೆಯೇ ನಿಮಗೆ ಶುಗರ್ ಕಂಟ್ರೋಲ್ ಬರುತ್ತೆ, ತುಂಬಾ ಚೆನ್ನಾಗಿ ಬರುತ್ತೆ.
ಈಗ ನೆಲ್ಲಿಕಾಯಿ ಸೀಸನ್ ಇಲ್ಲದಿದ್ದಾಗ ಮಾರ್ಕೆಟ್ ಅಲ್ಲಿ ಸ್ಕ್ವಾಶ್ ಎಲ್ಲ ಇದೆಲ್ಲ.
ನಾನು ಮತ್ತೆ ಅದೇ ಹೇಳ್ತೇನೆ ಸರ್, ನೆಲ್ಲಿಕಾಯಿ ಸೀಸನಲ್ಲಿ ಸಿಗಬೇಕಾದ್ರೆ ಕಿಲೋ 40 ರೂಪಾಯಿ ಹಂಗೆ ಸಿಗುತ್ತೆ.
ಓಕೆ.
ತೊಗೊಂಡು ಬನ್ನಿ, ಒಳ್ಳೆ ಜ್ಯೂಸ್ ಮಾಡಿ. ಜ್ಯೂಸ್ ಮಾಡಿಬಿಟ್ಟು ಯಾವ ಪ್ರಿಸರ್ವೇಟಿವ್ ಹಾಕಿದ್ರೆ ಡೀಪ್ ಫ್ರೀಸಲ್ಲಿ ಇಟ್ಟರೆ ಅದು ಹಾಳಾಗಲ್ಲ. ಡೀಪ್ ಫ್ರೀಸಲ್ಲಿ ಈಚೆ ತೆಗೆದ್ರೆ ಹಾಳಾಗುತ್ತೆ. ದಿವಸ ಆಗಲಿ ಇದರಿಂದ ಒಂದು 200 ml ತೊಗೊಳ್ಳಿ. ಜ್ಯೂಸ್ ಮಾಡಿರ್ತಾರಲ್ವ, ಒಂದು sorry not 200, sorry 20 ml, 20 ml ತೊಗೊಂಡು ಅಲ್ಲಿ ಸ್ವಲ್ಪ ಅರಿಶಿನ ಹಾಕೊಂಡು ಕುಡೀರಿ. ನೀವು ಎಲ್ಲ ಸ್ಟೋರ್ ಮಾಡ್ತೀರಿ, ಇದೊಂದು ಸ್ಟೋರ್ ಮಾಡ್ಕೊಳ್ಳಲ್ಲ ಅಂದ್ರೆ ಹೆಂಗೆ? ಇನ್ನೊಂದು ಯಾವ ಸೀಸನ್ಗೆ ಆ ಸೀಸನ್ ಒಳ್ಳೆ ಒಳ್ಳೆ ತರಕಾರಿಗಳೇ ಬರ್ತವೆ, ಅದರಿಂದ ನಾವು ಮಾಡ್ಕೋಬೋದು.
ಸರ್, ಈಗ diabetes ಬಂದವರಿಗೆ ಇನ್ನೊಂದು ಇದು, ನಮಗೆ ಅಕ್ಕಿ ಒಳ್ಳೇದಾ ಗೋಧಿ ಒಳ್ಳೇದಾ ಅಂತ ಬಹಳಷ್ಟು ಕನ್ಫ್ಯೂಷನ್ ಇರುತ್ತೆ.
ಸರ್. ನಾನು ಕೆಲವೊಬ್ರು ಬರೇ ಪ್ರೋಟೀನ್ ಇದು ಇಂಪಾರ್ಟೆಂಟ್, ನೀವು ಕಾರ್ಬೋಹೈಡ್ರೇಟ್ ಅಕ್ಕಿ ತಿನ್ಬೇಡಿ ಅಕ್ಕಿ ತಿನ್ಬೇಡಿ ಅಂತ ಹೇಳ್ತಾರೆ. ಇವಾಗ ಅಕ್ಕಿ ತಿಂದ್ರೆ ಪ್ರೋಟೀನ್ ಜಾಸ್ತಿ, ಕಿಡ್ನಿ ಹಾಳಾಗುತ್ತೆ, ಗೋಧಿ ತಿಂದ್ರೆ, ಹೀಗಾಗಿ ಗೋಧಿ ಕಮ್ಮಿ ಮಾಡಿ ಅಂತ ಹೇಳ್ತಾರೆ. ಹಾಗೇನಿಲ್ಲ ಸರ್, ಎವ್ರಿ food ಯಾವ್ದಾದ್ರೂ ಅತಿಯಾಗಿ ತಿಂದ್ರೆ ಒಳ್ಳೇದಲ್ಲ. ಬರೇ ಗೋಧಿ ತಿನ್ಬೇಕು ಹಾಗೇನಿಲ್ಲ. ಪಂಜಾಬಲ್ಲಿ ಸಾಕಷ್ಟು ಜನ, ಗುಜರಾತಲ್ಲಿ ಇದ್ದಾರೆ.
ಅಲ್ಲ, ತುಂಬಾ ಮಂದಿ ಈಗ ಗೋಧಿ ಚಪಾತಿ ಒಳ್ಳೇದು, ರೈಸ್ ಮಾಡೋದು ಬೇಡ ಅಂತ ಹೇಳಿ.
There is nothing like that. ಇದೇನು ಗೊತ್ತಾ, ಯಾವನೋ ಒಬ್ಬ ಒಂದು 2 ನಿಮಿಷಕ್ಕೊಂದು ರಿಸರ್ಚ್ ಮಾಡ್ತಾನೆ, ಅದು ಗೋಧಿ ಕಂಪನಿಯವರು ಸೇಲ್ ಮಾಡ್ಕೊಳ್ಬೇಕಂತ ಇದನ್ನು ಯೂಸ್ ಮಾಡ್ತಾರೆ. ಹಾಗೆ ಅಂಥದ್ದು ಏನೂ ಇಲ್ಲ ಸರ್. ಇನ್ನೊಂದೇನೆಂದ್ರೆ ತರಕಾರಿಗಳಲ್ಲಿ ಯಾವುದು ಒಳ್ಳೇದು ಅಂತ ನೀವು ಕೇಳ್ತೀರಾ.
ಒಳ್ಳೇದು.
ತರಕಾರಿಗಳಲ್ಲಿ ಯಾವುದು ಒಳ್ಳೇದು ನೀವು ಅವಾಗ ಕೇಳ್ತಾ ಇದ್ದೀರಾ ನನಗೆ. ನೋಡಿ, ನೆಲದ ಬುಡಕ್ಕೆ ಏನು ಬೆಳೆಯುತ್ತೆ ನಾವು ಗಡ್ಡೆಗಳು ಅಂತ ಹೇಳ್ತೇವೆ, ಅದು ಅಧಮ.
ಓಕೆ.
ಅಂದ್ರೆ that's not so good, bad ಅಲ್ಲ, that's not so good. ಈ ನೆಲದ ಮೇಲೆ ಏನ್ ಬೆಳೆಯುತ್ತೆ ಇದು ಮಧ್ಯಮ. ನೆಲದಿಂದ ಗಾಳಿಯಲ್ಲಿ ಏನು ಬೆಳೆಯುತ್ತೆ, ಗಾಳಿಯಲ್ಲಿ ಏನು ಬೆಳೆಯಲ್ಲ, ನಿಮಗೆ ನನಗೆ ಇಬ್ಬರಿಗೆ ಗೊತ್ತು. ಆದ್ರೆ ಬಳ್ಳಿಯಲ್ಲಿ ಬೆಳೆಯುತ್ತೆ, ಚಪ್ಪರದಲ್ಲಿ ಬೆಳೆಯುತ್ತೆ.
ಚಪ್ಪರದಲ್ಲಿ, ಹೌದು, ಚಪ್ಪರದಲ್ಲಿ
ಚಪ್ಪರದ ಅವರೆಕಾಯಿ ಇರ್ಬೋದು, ಸೋರೆಕಾಯಿ ಇರ್ಬೋದು, ಹೀರೆಕಾಯಿ ಇರ್ಬೋದು, ಅಥವಾ ದೊಂಡೆಕಾಯಿ, ಅಥವಾ ಕುಂಬಳಕಾಯಿ.
ತೊಂಡೆಕಾಯಿ.
ಕುಂಬಳಕಾಯಿ is very good. Kushmanda, Kushmanda ಅಂತ ನಾವೇನು ಬೂದಿ ಕುಂಬಳಕಾಯಿ is very very good. So ಇಂಥದ್ದು ಕೂಷ್ಮಾಂಡ ಜ್ಯೂಸ್ ಇದೆ, ಇಲ್ಲದ ಸೊರೆಕಾಯಿ ಜ್ಯೂಸ್ ಇದೆ. ನಾನು ಈ ಥರ ಏನು ಹೇಳ್ತೀನೋ ಅದು ಮಾಡ್ಕೊಂಡು ಕುಡೀರಿ, they are very good for health. So ಹೀಗಾಗಿ ಇವತ್ತು ನಾವು ನಿಶಾ ಆಮ್ಲಕ್ಕಿ ಅಂದು ಮಾಡಿದರೆ ಇದು ಆಯುರ್ವೇದಿಕ್ ಔಷಧಿಯೇ, ನಾವು ಮಾಡ್ಕೊಂಡು ಕುಡಿಯೋದು ಒಳ್ಳೇದು. ಆದರೆ ನೀವು ಅವಾಗ ಹೇಳ್ತಿದ್ರೆ ಇದರಿಂದ ಬರೀ diabetes ಕಂಟ್ರೋಲ್ ಆಗುತ್ತೆ, ಸೈಡ್ ಎಫೆಕ್ಟ್ಗಳು ಅಂದರೆ ನಮಗೆ ನೆಫ್ರೋಪತಿ, ನ್ಯೂರೋಪತಿ ಇದನ್ನು ಹೆಂಗೆ ಕಂಟ್ರೋಲ್ ಮಾಡಬೇಕು. ಇದಕ್ಕೆ ಸಾಕಷ್ಟು ದೇವದಾರು ಅಂತ ಹೇಳ್ತೇವೆ, ಅದು ಬರೀ ಅಲ್ಲೇ ಸಿಗುತ್ತೆ. ಇಲ್ಲಿ ನಮಗೆ ಹಿಮಾಲಯದಲ್ಲಿ ಶಿಲಾಜತಿ ಬರೀ ಹಿಮಾಲಯದಲ್ಲೇ ಸಿಗುತ್ತೆ. ಈ ದೇವದಾರು ಅಂದರೆ ಹಿಲ್ಲಿ ರೀಜನ್ಸಲ್ಲಿ ಸಿಗುತ್ತೆ, ಹಿಮಾಲಯನ್ ರೀಜನ್ಸಲ್ಲಿ ದೇವದಾರು ವೃಕ್ಷ, ಹೌದಾ? ಹಾಗೆಯೇ ನಮಗೆ ಗೋಟುಕೋಲ, ಬ್ರಾಹ್ಮಿ ಎಲ್ಲ ಕಡೆ ಬೆಳೆಯಲ್ಲ, ಕೆಲವು ಎಲ್ಲಿ ಜಾಸ್ತಿ ನೀರು ಬರುತ್ತೆ. ಸೊ ಇವೆಲ್ಲ ಹಾಕಿದವಾಗ ಏನಾಗುತ್ತೆ ಗೊತ್ತಾ, ಅದು ಕಾಂಪ್ರಹೆನ್ಸಿವ್ ಮೆಡಿಸಿನ್. ಬರೀ ಶುಗರ್ ಅಲ್ಲ, ಶುಗರ್ ಜೊತೆಗೆ ನಮ್ಮ ನ್ಯೂರೋಪತಿಗೆ ಅವಾಯ್ಡ್ ಮಾಡ್ಬೋದು, ನೆಫ್ರೋಪತಿ ಅವಾಯ್ಡ್ ಮಾಡ್ಬೋದು, ರೆಟಿನೋಪತಿ ಅವಾಯ್ಡ್ ಮಾಡ್ಬೋದು, ಆ್ಯಂಜಿಯೋಪತಿ, ಹಾರ್ಟ್ ಅಟ್ಯಾಕನ್ನು, ಕಿಡ್ನಿ ಡ್ಯಾಮೇಜನ್ನು ಅವಾಯ್ಡ್ ಮಾಡಲಿಕ್ಕೆ. ಕಿಡ್ನಿ ಡ್ಯಾಮೇಜಲ್ಲಿ ಅವಾಯ್ಡ್ ಮಾಡಬೇಕಂದ್ರೆ ಪಾಷಾಣ ಬೇದು ಮತ್ತು ನಿರ್ಮಲಿ ಬೀಜ ಅಂತಿದೆ, ಅದು ನಾವು ತಗೊಂಡು ಅದನ್ನು ಪ್ಯೂರಿಫೈ ಮಾಡಿ ಮಾಡೋದು ಸಾಧ್ಯ ಇಲ್ಲ. ಸೊ ಅವೆಲ್ಲ ಹಾಕಿ ಮಾಡಿರೋದು ಈ ಮಧು ಸಂಜೀವಿನಿ ಅಂತ ಒಂದು ಒಳ್ಳೆ ಮಾತ್ರೆ. ದಿವಸ ಬೆಳಿಗ್ಗೊಂದು ರಾತ್ರಿ ಒಂದು, ನೀವು ಏನೇ ಇಂಗ್ಲೀಷ್ ಮಾತ್ರೆ ತೊಗೊಂಡ್ರೆ ತೊಗೊಳ್ಳಿ, ತುಂಬ ಚೆನ್ನಾಗಾಗುತ್ತೆ.
ಈ ಔಷಧದ ಜೊತೆಗೆ ನಮ್ಮ ಉತ್ತಮ ಜೀವನ ಶೈಲಿಯು ಇಲ್ಲಿ ಮುಖ್ಯವಾದ.
ತಗೊಳ್ತಾ ಇರಿ. ಉತ್ತಮ ಜೀವನ ಶೈಲಿ is very important. Sugar control is not just enough, you have to protect each and every organ. ಅವಾಗ 100 ವರ್ಷ ಸುಖವಾಗಿ ಮಾಡ್ಬೋದು.
ಗೆಳೆಯರೇ, ಮಧುಮೇಹದ ಬಗ್ಗೆ ಬಹಳಷ್ಟು ಉತ್ತಮವಾದ ಮಾಹಿತಿ ಕೊಟ್ಟ ಡಾಕ್ಟರ್ ರತ್ನಾಕರ್ ಭಟ್ ಅವರಿಗೆ vydyaloka ಚಾನೆಲ್ ಪರವಾಗಿ ವಂದನೆಗಳು.
ನಮಸ್ಕಾರ.